ಅಂತ ಕಣವ ಇದು.
ಹ್ಞೂ.
ಇದು ಇದ್ರ ಹಾಲು ಬಿ ಪಿ ಶುಗರ್ ಇವಕ್ಕೆಲ್ಲ ಕಂಟ್ರೋಲ್ ಆಗುತ್ತೆ ಇದ್ರ ಹಾಲು.
ಇದಾ
ಹ್ಞೂ.
ಮಲ್ನಾಡ್ ಗಿಡ್ಡ.
ಮಲ್ನಾಡ್ ಗಿಡ್ಡ.
ಮಲೆನಾಡು ಗಿಡ್ಡ ಅಂತ ಇಷ್ಟೇ ಎತ್ತರ ಅವು.
ನಾನಿರ್ಲಿಲ್ವಾ? ಯಾಕ್ರಿ ಸುಳ್ಳು ಹೇಳ್ತೀರಾ? ರಾತ್ರಿ ಎಲ್ಲ ಇದ್ನಲ್ರಿ.
ಚಾಕು next ಚಾಕು
The Kantara ಸೈಕೋ ಅಂತಾರ ಅಷ್ಟೇ ನಿಮ್ನ.
ಇಲ್ಲ, ನನಗೆ ಒಬ್ಬನೇ ಇರೋಕ್ಕೆ ಆ ಥರ ಇಷ್ಟ ಸ್ವಲ್ಪ.
ಮಾಡ್ತಾ ಇದ್ದೀರಾ
ಹ್ಞೂ
ನೋಡಿ, ನನ್ನ ಕೈಯಲ್ಲಿ ಬ್ಯಾಗ್, ಎರಡೆರಡು ಬ್ಯಾಗ್ ಇಟ್ಕೊಂಡಿದ್ದೀನಿ. ಫುಲ್ ಬ್ಯಾಗ್ ನನ್ನ ಮಗಳಿದೆ ಇದೆ. ಸೊ ಎಲ್ರಿಗೂ ನಮಸ್ಕಾರ, welcome back to my YouTube channel.
ಹ್ಞೂ
ಇವತ್ತು ನಾನು ಅಂದರೆ ನಮ್ಮ ಫ್ಯಾಮಿಲಿ ಎಲ್ಲ ಸೇರಿ ಮದ್ದೂರಲ್ಲಿ ಒಂದು ದೇವಸ್ಥಾನ ಇದೆ, ಅಲ್ಲಿ ಹೋಗ್ತಾ ಇದೀವಿ. ಹಾಗೆ ನಮ್ಮ ಬೇಕಾಗಿರುವಂಥ ರಿಲೇಟಿವ್ ಮನೆಗೆ ಹೋಗ್ತಾ ಇದೀವಿ. ನೋಡಿ, ಫುಲ್ ಪ್ಯಾಕ್ ಮಾಡಿ ಇಟ್ಕೊಂಡು ಹೆಂಗ್ ಕಾಣಿಸ್ತಾ ಇದ್ದೀನಿ ಅಂತ ಚಿರು ಹೇಳ್ತಾ ಇದ್ರು, ಟೀಚರ್ ಥರ ಕಾಣಿಸ್ತಾ ಇದ್ದೀನಿ ಇವತ್ತು ಅಂತ.
ಹ್ಞೂ
ದೇವಸ್ಥಾನಕ್ಕೆ ಹೋಗ್ತಾ ಇರೋದ್ರಿಂದ ನಾನಿವತ್ತು ಸೀರೆ ಎಲ್ಲ ಉಟ್ಕೊಂಡು ಹೋಗೋಣ ಅಂತ.
ಹ್ಞೂ
ಸೊ ಇವತ್ತು ಆ ಟೆಂಪಲ್ಗೆ ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು.
ಹ್ಞೂ
ಚಿರು, ಸುಬ್ಬು, ನಮ್ಮ ಅತ್ತೆ ಎಲ್ಲ ತುಂಬ ಸಲ ಹೋಗಿದ್ದಾರೆ. ನಾನು ತನ್ವಿ ಫಸ್ಟ್ ಟೈಮು.
ಹ್ಞೂ
ಸೊ ಅಲ್ಲಿರುವಂತಹ ನೇಚರ್ ಮತ್ತು ದೇವಸ್ಥಾನದಲ್ಲಿರುವಂಥ ಏನೇನಿದೆ ಎಲ್ಲ ತೋರಿಸ್ತೀನಿ, ಬನ್ನಿ ಬಾಪಾ. ನಮ್ಮ ಅತ್ತೆ ಎಲ್ಲೋದ್ರೂ ಹೂವು ಬಿಡಲ್ಲ ನೋಡಿ, ಬನ್ನಿ ಹಾಗೆ ತೋರಿಸ್ತೀನಿ ನೋಡಿ.
ಹ್ಞೂ.
ಫೋಕಸ್ ಮಾಡಿ ಚಿರು ಅತ್ತೆ.
ಬರಲ್ವಮ್ಮ? ಬನ್ರಿ.
ಗಣೇಶ ಕೆಳಗಡೆ ಬಂದ್ಬಿಟ್ಟಿದ್ಯಲ್ಲ ಅತ್ತೆ, ಹೂವು ಹೇಳಕ್ಕಾಗಲ್ಲ.
ಅಲ್ಲ, ಆಂಜನೇಯನಿಗೆ.
ಹೋಯ್ತು ಹೂವು
ಏ ಮದ್ಗುಂಡ ಇಲ್ಲ. ಆಯ್ತನ್ವಿ.
ಬಾ.
ಅಲ್ಲೇರು ಅಲ್ಲೇರು ಅಲ್ಲೇರು, ಬರ್ಬೇಡ, ಮುಳ್ಳೈತಿ ಇಲ್ಲಿ.
ಬಾ ತನ್ವಿ, ಬಾ ಮಗ್ಳು.
ನೋಡಿ ನೋಡಿ ನೋಡಿ. ತನ್ವಿ ಜ್ಞಾಪಿಸು, ತನ್ವಿ ಇದನ್ನ ಬರುವಾಗ ಓಕೆ ಜ್ಞಾಪಿಸ್ಬೇಕು.
ನಾವು ಬೆಳಗ್ಗೆನೇ ಮನೆ ಬಿಡಬೇಕು ಅಂತ ಅಂದ್ಕೊಂಡಿದ್ವಿ, ಆಗಲಿಲ್ಲ. ಯಾಕಂದರೆ ತುಂಬ ಅಂದರೆ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ಹಾಗಾಗಿ ಮನೆ ಬಿಡೋಷ್ಟರಲ್ಲೇ ಒಂದೂವರೆ ಆಗೋಗಿತ್ತು. ಇನ್ನು ತನ್ವಿಗೆ ಅಡುಗೆ ಏನಾದ್ರು ಮಾಡ್ಕೊಳ್ಳೋಣ ಅಂದರೆ ಲೇಟಾಗಿ ಹೋಗ್ಬಿಟ್ಟಿತ್ತಲ್ಲ ಅಂದ್ಬಿಟ್ಟು ಸೊ ನಾವೇನು ಮಾಡ್ಕೊಳ್ಳೂ ಇಲ್ಲ. ಆನ್ the ವೇನಲ್ಲಿ ಹೋಗ್ತಾ ಬಿಡದಿ ಹತ್ರ ಒಳ್ಳೆ ತಟ್ಟೆ ಇಡ್ಲಿ ಸಿಕ್ಕುತ್ತೆ ಅಂದ್ಕೊಂಡು ಹಾಗೆ ಬಂದ್ವಿ. ಯಾಕಂದರೆ ತನ್ವಿಗೆ ಆಚೆಗಡೆ ನಾವು ತಿನ್ನಿಸೋ ಒಂದೇ ಫುಡ್ ಅಂದರೆ ಇಡ್ಲಿ, ಇಡ್ಲಿ ಬಿಟ್ಟು ಇನ್ನೇನು ತಿನ್ನಿಸಲ್ಲ.
ಕಾಫಿ ಏನೋ ಕುಡಿತೀರಾ?
ಹಾಗಾಗಿ ಹತ್ತತ್ರ ಬಿಡದಿ ಹತ್ರ ಒಂದು ಒಳ್ಳೆ ಹೋಟ್ಲು ಸಿಕ್ತು, ಅಲ್ಲಿ ಇಡ್ಲಿ ತೊಗೊಂಡ್ವಿ.
ಸಾವಿರ ರೂಪಾಯಿ ಉಳಿಸಿದ್ದಕ್ಕೆ ನಮಗೆ ನೋಡಿ, ನೋಡಿದ್ರ ಅಮ್ಮ ಎಪ್ಪತ್ತು ರೂಪಾಯಿ ಕೊಟ್ರೆ ನಮಗೆ ಸಾವಿರ ರೂಪಾಯಿ ಉಳಿಯುತ್ತೆ, ತಿಳ್ಕೊಳ್ಳಿ. ಯಾವತ್ತು ಕೊಡಕ್ಕೆ ಒಂದು ಕೈ ಮುಂದೆ ಇರ್ಬೇಕು ನೀನು.
ಅಥವಾ ಸುಮ್ಮನೆ ನಿನ್ನ ಹಿಂದಿಗೆ ಹಾಕ್ಬಿಟ್ಟು ನಾನು ಉಳಿಸಿದ್ರೆ ಆ ಇಪ್ಪತ್ತು ರೂಪಾಯಿ ಉಳ್ದಿರೋದು. ಡ್ರೈವರ್ ಸೀಟ್ ಬೆಲ್ಟ್ ಹಾಕೋ.
ಅಲ್ಲ, ಹಂಗೆ ವರ್ಕೌಟೇ ಆಗಲ್ಲ ಅಣ್ಣ. ಯಾವತ್ತು ನೀನು ಕೊಡ್ಬೇಕು, ಅವಾಗಲೇ ನಿನಗೆ ಬರೋದು. ನಾನು ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಅಲ್ಲಿ
ಕೊಡ್ತಾನೆ ಇದೀನಪ್ಪ ನಾನಂತೂ.
ನೀನು ನನ್ಗೆ ಇನ್ನೂ ಕೊಡ್ಬೇಕನ್ಸುತ್ತೆ ಅಣ್ಣ, ಯಾಕೋ ಸಾಕಾಗ್ತಾ ಅಲ್ಲ ಅನ್ಸತ್ತೆ.
ಹ್ಞೂ.
ಏನಂತೀರಾ ಅತ್ತಿಗೆ?
ಹೋಟೆಲ್ ಹತ್ರ ಇರೋ ಸೆಕ್ಯೂರಿಟಿ ತಾತ ಒಬ್ಬರು ಹೇಳಿದ್ರು, ಇಮಿಡಿಯೇಟಾಗಿ ನೀವು ಏನಾದರೂ ಇಲ್ಲಿ ರೈಟ್ ಟರ್ನ್ ತೊಗೊಂಡ್ಬಿಟ್ರೆ ಫೈನ್ ಹಾಕ್ತಾರೆ ತೌಸಂಡ್ ರುಪೀಸ್ ಅಂತ.
ತನ್ವಿನೇ ರೆಡಿ ಮಾಡ್ತಾರೆ.
ಹಾಗಾಗಿ ಇಲ್ಲಿ ಚಿರು ಮತ್ತು ಸುಬ್ಬು ಕಾನ್ವರ್ಸೇಷನ್ ನಡೀತಾ ಇತ್ತು. ನಮಗೆ ಮೋಸ್ಟ್ ಆಫ್ the time ನಾವು ಹಾಡು ಕೇಳಲ್ಲ ಕಾರಲ್ಲಿ ಹೋಗ್ಬೇಕಾದ್ರೆ. ನಮ್ಮದೇ ಒಂದಷ್ಟು ಫನ್ನಿ ಮತ್ತು ಇಂಟ್ರೆಸ್ಟಿಂಗ್ ಕಾನ್ವರ್ಸೇಷನ್ಸ್ ಇರುತ್ತೆ. ಅದೊಂಥರ ನಮಗೆ ಚೆನ್ನಾಗೂ ಅನಿಸುತ್ತೆ ತುಂಬ ಸಲ ಹಾಡು ಕೇಳೋದಕ್ಕೆ.
ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಸಿಕ್ತಲ್ಲ, ಅದು ರಾಮದೇವ್ರ ಬೆಟ್ಟ. ಮೇಲ್ಗಡೆ ದೇವಸ್ಥಾನ ಇದೆ.
ಇದು ಅಮ್ಮು ಸಿಂಧು ಬೆಟ್ಟ ಅನ್ಕೋತೀನಿ, ಏನು ಹೆಸರು ಬರ್ದಿದ್ದಾರೆ.
ಅವ್ರು ಯಾರೋ
ಏ ಲವರ್ಸ್ ಬರ್ದಿರೋದು ಅಮ್ಮು ಸಿಂಧು ಬೆಟ್ಟ ಅಂತೆ.
ಯಾರೋ ಲವರ್ಸ್.
ಅಪ್ಪ ಕ್ರಿಂಜ್ ನೋಡಪ್ಪ ನಿಮ್ಮ ಅಣ್ಣನ ಅಮ್ಮು ಸಿಂಧು ಅಂತೆ. ಏನ್ರಿ ನೀವು?
ರಾಮ ಇದು ಬೆಟ್ಟ, ರಾಮ ಬೆಟ್ಟ ರಾಮ.
ರಾಮ್ ದೇವ್ರ ಬೆಟ್ಟ.
ಹೌದು, ನಮ್ದೇ ಬೆಟ್ಟ.
ಅದು ಬೆಟ್ಟ ಹತ್ಬೋದು.
ಇವಾಗ ಬೆಟ್ಟದ ಮೇಲೆಲ್ಲ ಹೆಸರು ಬರ್ಕೊಂಡ್ರೆ ನಾವು ಅವ್ರದ್ದೇ ಅನ್ಕೋಣ.
ಬೆಟ್ಟ ಹತ್ತಿದ ಮೇಲೆ ಹೋದ್ರೆ ಅಲ್ಲಿ ದೇವಸ್ಥಾನ ಇದೆ.
ನಿಮ್ಮ ಮನೆ ಹಿಂದೆ ಗೋಡೆ ಮೇಲೆ ಯಾರೋ ಬರ್ತಿರ್ತಾರೆ, ಹಂಗೆ ಅವ್ರದ್ದೇ ಮನೆ ಆಗ್ಬಿಡುತ್ತಾ ಚಿರು?
ಎಷ್ಟೊಂದು ಬೆಟ್ಟ ಇರ್ತದೆ ಇಲ್ಲೆಲ್ಲ ರಾಮನಗರದಲ್ಲಿ.
ಏನು ಏನೇನೋ ಮಾತಾಡ್ತಾರೆ, ಇಲ್ಲಾಜಿಕಲ್ ಆಗಿ ಮಾತಾಡ್ತೇನೆ ನಾನು.
ಸುಮ್ಮನೆ.
ಇಲ್ಲಾಜಿಕಲ್.
ಅದಕ್ಕೆ ಇದು it's it the destination or the journey ಅತ್ತಿಗೆ ಹೇಳಿ ನೋಡೋಣ.
ನಮ್ದಾ?
ಅಲ್ಲ, ಗಾದೆ ಇದೆಯಲ್ಲ, it's not the destination, it's the journey.
ಹಾಂ ಹಾಂ
So ನಿಮ್ಮ ಪ್ರಕಾರ ಏನು?
ಡಿಪೆಂಡ್ಸ್ ಎಲ್ಲಿ ಹೋಗ್ತಾ ಇದೀವಿ.
ಹೌದು,
ಇವಾಗ ತಿರುಪತಿ ಅಂತ ಹೇಳಿದ್ರೆ it's destination ಅಪ್ಪ. ಆ rush journey is not something that I want to.
ನಾನು ಹೊಸದು ಓದ್ದೆ ಏನಂದ್ರೆ, it's ಆಲ್ ಸುಳ್ಳು, it's not the journey or the destination, it's the companion ಅಂತ
ಹಾಂ ಅದು ನಿಜ, ಹೌದು.
ಅಲ್ವಾ?
ಅದು ಅದು ರಾಂಗ್ ಅಪ್ಪ. ಇವಾಗ ಡೆಸ್ಟಿನೇಷನ್ ಬಂದ್ಬಿಟ್ಟು ನನಗೆ ಆಪ್ರೇಷನ್ ಆಗಿದ್ದು ಕೈ, ಜರ್ನಿ ಬಂದ್ಬಿಟ್ಟು ಮೂರು ದಿನ ಪ್ರೊಸೀಜರು.
ಹಾಂ, ಯಾಕೆ ಅತ್ತಿಗೆ?
ಕಂಪ್ಯಾನಿಯನ್ ಯಾರು ಇಲ್ವಲ್ಲ, ಒಬ್ಬನೇ ಮಾಡಿಸ್ಕೊಂಡು
ನಾನಿರ್ಲಿಲ್ವಾ ನಾನಿರ್ಲಿಲ್ವಾ ಯಾಕ್ರಿ ಸುಳ್ಳು ಹೇಳ್ತೀರಾ?
ಓ ನೋಡಿದ್ರ ಅತ್ತಿಗೆ,
ರಾತ್ರಿ ಎಲ್ಲ ಇದ್ನಲ್ರಿ, ಸ್ನಾನ ಮಾಡಿದೀರಾ, ತಿಂಡಿ ತಿಂದಿರಾ, ಎಲ್ಲ ನಿಮ್ ನೋಡ್ಕೊಂಡು.
ನಿನಗೆ ಬ್ಯಾಂಡೇಜ್ ಸುತ್ತಕ್ಕೆ, ನಿನಗೆ ಕವರ್ಗಳು ಸುತ್ತಕ್ಕೆ.
ಅದು ನಿಮ್ಮ ಅನ್ಕಾನ್ಶಿಯಸ್ನಲ್ಲಿ ಏನೇನೋ ಅದು ಮಾಡು ಇದನ್ನ ಮಾಡು ಅಂತ ಎಷ್ಟೆಲ್ಲ ಟಾರ್ಚರ್ ಕೊಟ್ಟಿದ್ದೀರಾ.
ಏನು ಮಾಡೋ ಅಂದ ನಾನು
ಎಷ್ಟು ಪುಣ್ಯ ಮಾಡಿದ್ರ ನಂತರ ಹೆಂಡತಿ ಸಿಗತ್ತೆ ನಡೀರಿ.
ಏನೇನೋ ಅಂತಿಲ್ಲ ನೀನು.
ಮತ್ತೆ ಸುಳ್ಳು ಓಡ್ಬಿಡ್ತೀರಾ.
ನನ್ಗೆ ಹಂಗ ಲೆಕ್ಕ ನೋಡಿದ್ರೆ ನಂಗೆ ಒಬ್ಬೊಬ್ಬನೇ ಹೋಗಕ್ಕೆ ಇಷ್ಟ, ಮಜಾ.
ಯಾಕಂದ್ರೆ ನೀನ್ ಒಬ್ನೇ ಹೋಗಿ ಗೋವಾಗ್ ಹೋಗ್ಬಾ ಜರ್ನಿ. ಓಹೋ ಹೋ ಹೋ,
ಮಜಾನ ಸೈಕೋ ಅಂತಾರ ಅಷ್ಟೇ ನಿಮ್ನ.
ನಾನು ಐಲ ನನಗೆ ಒಬ್ಬನೇ ಇರೋಕ್ಕೆ ಆ ಥರ
ಅಂದ್ರೆ ನೀನ್ ಒಬ್ನೇ
ಮತ್
ಇಷ್ಟ, ಸೆಲ್ಫ್ ಕಂಪೇನಿಯನ್.
ಹೋಗಿ ಅಲ್ಲಿ ಫ್ರೆಂಡ್ಸ್ ಮಾಡ್ಕೊಂಡ್ರು ಸರಿ, ಬಟ್ ಒಬ್ನೇ ಹೋಗಿ ಒಬ್ನೇ ಬರೋ ಗೋವಾಗ್
ಮದ್ವೆ ಆದ್ರೆ
ಹೌದು, ನನಗೆ ಹಂಗೆ ಇಷ್ಟ, ಅಲೋನ್ ಟೈಮ್.
ಎಲ್ ಬೇಕಾದ್ರು ಚಾನ್ಸ್ ಇಲ್ಲ ಬಿಡು.
ನೀವ್ ಈ ತರ ಎಲ್ಲ ಮುಂಚೆ ಮದ್ವೆ ಮುಂಚೆ ಇದ್ರೆ ಮದ್ವೆನೇ ಆಗ್ತಾ ಇರ್ಲಿಲ್ಲ.
ಈಗ ಹೇಳು ಹೇಳು.
ಎಲ್ಲಾರು ಒಬ್ರೇ ಹೋಗೋರ್ ಬಂದು ಅಲ್ಲೋಗ್ ಸೊ
ಈಗ ಟ್ರಿಪ್ ಹೋಗೋ ಇಂಟ್ರೆಸ್ಟ್ ಇಲ್ಲ.
ಎಷ್ಟು ಕಡೆ ಸುತ್ತಿದ್ದೀರಾ ರೀ ನೀವು?
ಬೇಕಾದಷ್ಟು ವರ್ಷಕ್ಕೊಂದ್ಸಾರಿ ಎರಡ್ ಸಾರಿ ತಿರುಪತಿಗೆ ಹೋಗ್ತಿರ್ಲಿಲ್ವಾ ನೀನು?
ನೋಡಿ ಅಮ್ಮ ಹಿಂಗೆ
ತಿರುಪತಿನ
ತಿರುಪತಿಗ ಅಮ್ಮ, ಅದು ಟ್ರಿಪ್ಪಾ?
ಅದೇ ನಾನು ಹೇಳ್ತಾ ಇರೋದು. ತಿರುಪತಿಗೆ ಹೋಗ್ತಿದ್ದೆ, ಧರ್ಮಸ್ಥಳಕ್ಕೆ ಹೋಗ್ತಿದ್ದೆ, ಚಿಕ್ಕಮಂಗ್ಳೂರ್ಗಂತೂ ಲೆಕ್ಕ ಇಲ್ಲ. ಏಯ್ ಕುತ್ಕೋ, ಏನ್ ಹಂಗ್ ನಗ್ತೀಯ?
ಅದು ಟ್ರಿಪ್ ಅಲ್ಲ ಅತ್ತೆ,
ಖುಷಿನಮ್ಮ, ನಮ್ಮ ಅಣ್ಣ ಎಷ್ಟು ಟ್ರಿಪ್ ಮಾಡಿದಾನೆ ಅಂತ.
ಹ್ಮ್
ಅವನ್ನ ಕೇಳ್ಬೇಕು ಸುಬ್ಬುನ. ರೈಟ್ ಪರ್ಸನ್ ಅಂತ ಸುಬ್ಬು, not Chiru.
Bangkok ಹೋಗಿಲ್ವಾ? ಗೋವಾಕ್ ಹೋಗಿಲ್ವಾ?
ಹ್ಮ್
ಆಮೇಲೆ ಇನ್ಯಾವುದು?
ಅಷ್ಟೇ ಅಮ್ಮ.
ಸೊ ಫೈನಲಿ ನಾವು ನಮ್ಮ ರಿಲೇಟಿವ್ ಮನೆಗೆ ಬಂದ್ವಿ. ನಮಗೆ ತುಂಬ ದೂರ ಅಂತಲೇ ಅನ್ನಿಸ್ಲಿಲ್ಲ. ವೀಕೆಂಡ್ ಆಗಿರೋದ್ರಿಂದ ಮತ್ತು ಟ್ರಾಫಿಕ್ ಕೂಡ ಇರಲಿಲ್ಲ, ಬೇಗ ಬಂದ್ವಿ. ನೀವು ನೋಡ್ತಾ ಇರ್ಬೋದು, ತನ್ವಿಗೆ ಯಾವುದೇ ಮಕ್ಕಳು ಸಿಕ್ಕಲಿ ಫಸ್ಟು ಹೋಗಿ ಅವಳು ಮಾತಾಡ್ಬಿಡ್ಬೇಕು, ಅವ್ರ ಹತ್ರ ಎಲ್ಲ ಹಾಯ್ ಹೇಳಿ ಮತ್ತು ಅವ್ರಿಗೆ ಶೇಕ್ ಹ್ಯಾಂಡ್ ಕೊಟ್ಟು <laughs> ಇದೆಲ್ಲ ಸ್ವಲ್ಪ ಚೆನ್ನಾಗಿ ಕಲ್ತ್ಕೊಂಡ್ಬಿಟ್ಟಿದ್ದಾಳೆ. ಮತ್ತು ನಾವು ಅವ್ರ ಮನೇಲಿ ತುಂಬ ಹೊತ್ತು ಇರೋಕ್ಕಾಗಲಿಲ್ಲ, ಯಾಕಂದರೆ ನಾವು ದೇವಸ್ಥಾನಕ್ಕೆ ಬೇರೆ ಹೋಗಬೇಕಾಗಿರೋದ್ರಿಂದ ತುಂಬ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲಿಲ್ಲ. ನೋಡಿ, ಕರ್ಬೇವೆಲ್ಲ ಎಷ್ಟು ಅಲ್ಲೇ ಒಳ್ಳೆ ಸ್ಮೆಲ್ ಬರ್ತಾಯಿತ್ತು ಅಂದರೆ ಒಳ್ಳೆ ಫ್ರೆಶ್ ಸ್ಮೆಲ್ ಬರ್ತಾಯಿತ್ತು. ಸಿಕ್ಕಾಬಡೆ ಹಳ್ಳಿ ವಾತಾವರಣನೇ ಎಷ್ಟು ಚೆನ್ನಾಗಿರುತ್ತೆ ಅಲ್ಲ.
ಇದು ಇದು ಹಾಲು ಕರಿಕೆ ಮಿಷಿನು.
ಇದೇನು ಮಿಷಿನ್ ಅಂಕಲ್ ಇದು?
ಬೋದಾಗಿತ್ತು ವಿಡಿಯೋಲಿ ಏನು ವಿಷಯ ಅಂತ.
ಇಲ್ಲಿ ಒಳಗಡೆ ಒಂದು ರಬ್ಬರ್ ಶೀಟಿಂಗ್ ಕೊಡ್ತಾರೆ ಇದಕ್ಕೆ.
ಇದಕ್ಕ ಫುಲ್.
ಹಾಂ, ಇದು ರಬ್ಬರ್ ಅಲ್ಲಿ, ಇದು ರಬ್ಬರ್, ಈ ರಬ್ಬರ್ ಇದು ವ್ಯಾಕ್ಯೂಮ್ ಲೀಕ್ ಆಗಬಾರ್ದು.
ಹಾಂ ಹಾಂ
ಹಾಂ, ನಾಲ್ಕು ತೊಟ್ಟಿದೆಯಲ್ಲ ಹಸುದು, ಅದನ್ನ ಈ ಥರ ಹಾಕ್ತೀವಿ ಹಿಂಗೆ ಒಂದೊಂದು ತೊಟ್ಟಿ ಈ ಥರ ಹಿಂಗೆ ಹಾಕಿದ್ಮೇಲೆ ಅದು ಹಾಲು ಎಳಿತದೆ ನೋಡಿ.
ಹಾಂ ಹ್ಞೂ ಹಾಂ
ಇದೇ ಇದೇ ಥರ ಇಲ್ಲಿ ಇಲ್ಲಿ ನೋಡಿ ಹಾಕ್ತೀನಿ ಇಲ್ಲಿ.
ಹಾಂ ಹಾಂ ಡೆಮೋ ತೋರಿಸ್ತಾ ಇದೆ.
ಹ್ಞೂ ಹ್ಞೂ ಅಲ್ಲಿ ನೋಡಿ, ಆನ್ ಮಾಡು, ಆನ್ ಮಾಡು. ಅಲ್ಲಿ ಆ ಥರ ಹಾಲು ಬರ್ತಾ ಇರ್ತದೆ ಒಳಗಡೆ. ಈ ತೊಟ್ಟಿಯಿಂದ ಎಳ್ತಾ ಇರ್ತದೆ. ಈ ಈ ಥರ ವ್ಯಾಕ್ಯೂಮು ಒಳಗಡೆ ಹೋಗುದು, ಹೊರಗಡೆ ಎಳೆಯೋದು.
ಹಾಂ
ಹಾಂ, ಆಫ್ ಮಾಡಿ ಪುಟ್ಸ್ವಾಮಿ. ಅಲ್ಲಿಂದ ಬರ್ತಾ ಇನ್ನು
ಅಂದರೆ ಎಷ್ಟು ನಿಮಿಷ ಬೇಕು ಅಂಕಲ್ ಇನ್ನು ಹಾಲು ಕರಿಯೋಕ್ಕೆ ಹಸುಗೆ?
ಒಂದು ಹಸುಗೆ ಒಂದು ಐದರಿಂದ ಹತ್ತು ನಿಮಿಷ ಸಾಕು.
ಸಾಕು. ಎಷ್ಟು ಎಷ್ಟು ಕರಿಯುತ್ತೆ?
ನಾವು ಆರು ಆರು ಆರಿವೆ.
ಹ್ಞೂ ಅಲ್ಲ, ಒನ್ ಟೈಮಿಗೆ ಆರು ನಿಮಿಷಕ್ಕೆ ಎಷ್ಟು ಲೀಟ್ರ್ ಕರಿಬೋದು?
ಅದು ಲೀಟ್ರ್ ಟೋಟಲ್ ಅಳತೆ ಮಾಡ್ಕೊತೀವಿ ನಾವು ಹಾಕ್ತೀವಲ್ಲ, ಒಂದು ಒಂದು ಟೈಮ್ಗೆ ಇಪ್ಪತ್ತೈದು ಹಾಕ್ತೀವಿ, ಇಪ್ಪತ್ತೈದು ಲೀಟ್ರ್ ನಮ್ಮ ಮನೆಗೆ ಯೂಸ್ ಮಾಡ್ಕೊಂಡು ಬೆಳಗ್ಗೆ ಇಪ್ಪತ್ತೈದು, ಸಾಯಂಕಾಲ ಇಪ್ಪತ್ತೈದು.
ಇಪ್ಪತ್ತೈದು. ಹ್ಞೂ ಎಷ್ಟು ಎಷ್ಟು ದುಡ್ಡು ಇದಕ್ಕೆ?
ಇದು ನಲ್ವತ್ತು ಸಾವಿರದ ಐನೂರು. ಅದರಲ್ಲಿ ಸಬ್ಸಿಡಿ ಇಪ್ಪತ್ತು ಸಾವಿರ ನಮಗೆ.
ನಲ್ವತ್ತು ಸಾವಿರದ ಇನ್ನೂರು.
ಅಲ್ಲಿ ಇಪ್ಪತ್ತು ಸಾವಿರದ ಗೌರ್ಮೆಂಟ್ ಇಪ್ಪತ್ತು ಸಾವಿರದ ಐನೂರು ರೂಪಾಯಿ ಕಟ್ಟಿಲ್ಲ.
ಓ, ಸಬ್ಸಿಡಿ ಗೌರ್ಮೆಂಟ್ ಕಡೆಯಿಂದ. ಸೂಪರ್ ಅಲ್ವಾ?
ಹಾಂ, ಡೈರಿ ಕಡೆಯಿಂದ ಬಂದಿರೋದು.
ಎರಡು ಕೋಳಿ ಇದೆ ಇಲ್ಲಿ.
ಹ್ಞೂ ಹ್ಞೂ ಎಲ್ಲ ತೆಗಿತೀನಿ ಅದನ್ನು.
ಓ ತೆಗೀರಿ.
ಹ್ಞೂ
ಮರಿ ಮಾಡಕ್ಕೇನು ಕೂತಿರೋದು.
ಮರಿ ಮಾಡಕ್ಕ ಕಾವು ಕೊಡ್ತಾ ಇದೆ.
ಹ್ಞೂ ಮರಿ ಹಾಂ, ಕಾವು ಕೊಡ್ತಾರೆ. ಇವತ್ತು ಹದಿನೈದು ದಿವಸ ಆಯಿತು.
ಹಾಂ
ನೆಕ್ಸ್ಟ್ ಸಂಡೇ ಮಂಡೇಗೆಲ್ಲ ಓಪನ್ ಆಗ್ತವೆ.
ಹ್ಞೂ ಎಷ್ಟು ಮೊಟ್ಟೆ ಇಟ್ಟಿದೆ ಅಂಕಲ್?
ಒಂದೊಂದು ಮೊಟ್ಟೆ ಅವು ಹದಿನೈದು ಮೊಟ್ಟೆ ಐತೆ ಒಂದೊಂದು.
ಹಾಂ ಹ್ಞೂ
ನಾವು ಹತ್ತು ಹನ್ನೊಂದು ಇಟ್ಕೊತೀವಿ.
ನಂದು ಇದು ನೋಡು ಮರಿ ಕರು.
ಎಲ್ಲಿ ಕರು
ಇದು ಮಲೆನಾಡು ಗಿಡ್ಡ ಅಂತ ಕಣವ ಇದು.
ಹ್ಮ್
ಇದು ಇದ್ರ ಹಾಲು ಬಿ ಪಿ ಶುಗರ್ಗೆ ಇವಕ್ಕೆಲ್ಲ ಕಂಟ್ರೋಲ್ ಆಗುತ್ತೆ ಅಂತ ಇದ್ರ ಹಾಲು.
ಇದಾ
ಹ್ಞೂ,
ಮಲ್ನಾಡ್ ಗಿಡ್ಡ.
ಮಲ್ನಾಡ್ ಗಿಡ್ಡ.
ಮಲೆನಾಡು ಗಿಡ್ಡ ಅಂತ ಇಷ್ಟೇ ಎತ್ತರ ಅವು ಇದ್ರ ತಾಯಿ ಇಲ್ಲ ದಪ್ಪ ಇದ್ರ ತಾಯಿ ಇಷ್ಟ ಆಯ್ತು.
ದಪ್ಪ ಎಲ್ಲ ಆಗಲ್ಲ.
ಹಾಂ ಹಾಂ ಹ್ಞೂ ಮುತ್ತು ಕೊಡ್ತಾ ಇದೆ ನೋಡಪ್ಪ.
ತನ್ವಿ, ಅಯ್ಯೋ ನಿನ್ ಮಾಡಲ್ಲ ಎಷ್ಟು ಚೆನ್ನಾಗಿ ಮಾತಾಡ್ಸ್ತಾ ಇದೆ ಕರು.
ಹಾಂ
ಹಾಯ್ ಹಾಯ್, ಮುಖ ಎಲ್ಲ ನಗ್ತಾ ಇದೆ. ಅಯ್ಯೋ ನನ್ನ ಮಗ್ಳಿಗೆ ಭಯನೇ ಇಲ್ವಲ್ಲಪ್ಪ.
ಅದು ಪಾಪ
ಹ್ಮ್ ಇದು ಮಗುನೇ ಅಲ್ವಾ?
ಹ್ಮ್ ತನ್ವಿ, ನಿಂಗೆ ಇಷ್ಟ ಆಗ್ಬಿಡಿದೆ ಅಲ್ಲೋಡಲ್ಲಿ ನಿನ್ನ ನೆಗ್ತಾ ಇದೆ ಮಗ್ನೆ.
ಮೂರನೇ ಅದು ಎಲ್ಲ ನೆಕ್ತದೆ.
ಇಳ್ಕೊ ಇಳ್ಕೊ.
ನಾನು ಪಾಪ ನೀನು.
ನೀನ್ ಮಾಡ್ಬಾರ್ದು, ನೀನ್ ಮಾಡು.
ಹ್ಞೂ, ನೋಡಿ, ಅಮ್ಮ ಮಗಳು ಮಾತಾಡ್ತಾರೆ ನೋಡು.
ಅಯ್ಯೋ ಮುತ್ಕೊಳ್ತಾ ಐತೆ.
ಬಾ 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 ಬಾ, ಅದು ಮುತ್ ಕೊಡ್ತಾವಳೆ,
ಅಯ್ಯೋ
ಮುತ್ ಕೊಡ್ತಾವಳೆ.
ಹೆಂಗಮ್ಮ ಮುತ್ಕೊಡ್ತಾರದು?
ಇದೇನು ಅಂಕಲ್, ಇದೇನಿದು?
ಹಾಂ, ಇದು ಚಾಪ್ ಕಟ್ರು ಅಂತ.
ಅಂದ್ರೆ ಹುಲ್ಲೆಲ್ಲ ಕಟ್ ಮಾಡೋದಾ? ಹುಲ್ಲಾದ್ರೆ ಬೇಗ ಬೇಗ ಚಕ ಚಕ ಅಂತ ಆಗ್ಬಿಡುತ್ತೆ.
ಹಾಂ ಹಾಂ, ತಲೆ
ಎಲ್ಲಿ ಎಲ್ಲಿ ಮಿಷಿನ್ ತಗೊಳ್ಳೋದು ನೀವು ಅಂಕಲ್? ಇದು ಮತ್ತೆ ಅಲ್ಲಿ ಹಾಲು ಕರಿಯೋದೆಲ್ಲ?
ಈ ರೈತ ಸಂಪರ್ಕ ಕೇಂದ್ರ ಅಂತ ಬರ್ತದಲ್ವಾ, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಕೊಡ್ತಾರಲ್ಲ.
ಹಾ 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 ಇದೆಷ್ಟು ಮಿಷಿನು?
ಇದು ಹದಿನಾರು ಸಾವಿರ.
ಹದಿನಾರು ಸಾವಿರ. ಇದಕ್ಕೆ ಸಬ್ಸಿಡಿ ಎಲ್ಲ ಬಿಟ್ಟಾ?
ಹಾಂ, ಸಬ್ಸಿಡಿ ಎಲ್ಲ ಬಿಟ್ಟು. ನೋಡ್ದಾ?
ಹಾನೆಸ್ಟಾಗಿ ಹೇಳಬೇಕು ಅಂತಂದರೆ ನನಗೂ ಚಿರುಗೂ ಈ ಹಳ್ಳಿ ವಾತಾವರಣದಲ್ಲಿ ಮಗುನ ಬೆಳೆಸಬೇಕು ಅನ್ನೋದು ತುಂಬ ಇಷ್ಟ. ಅಂದರೆ ಇವಾಗ ಟೈರ್ ಟೂ ಸಿಟೀಸ್ ಅಂತ ಕರೀತಾರಲ್ವಾ, ಕಡಿಮೆ ಪೊಲ್ಯೂಷನ್ನು, ಕಡಿಮೆ ಟ್ರಾಫಿಕ್ಕು, ಒಳ್ಳೆ ನೇಚರು, <clears throat> ಗಾಳಿ ಬೆಳಕು ಇರೋ ಜಾಗದಲ್ಲಿ ನಾವು ನಮ್ಮ ನೆಕ್ಸ್ಟ್ ಲೈಫ್ನ, ಅಂದರೆ ಮುಂದಿನ ಲೈಫ್ನ ಲೀಡ್ ಮಾಡಬೇಕು ಅಂತ ನಮಗೆ ಪರ್ಸ್ನಲಿ ಇಷ್ಟ. ದೇವ್ರ ದಯದಿಂದ ನನಗೇನಾದರೂ complete work from home option ಏನೋ ಸಿಕ್ಕಿದ್ರೆ ನಾವು ಖಂಡಿತ ಮೂವ್ ಆಗ್ತೀವಿ. ಚೆನ್ನಾಗಿರುತ್ತೆ ಈ ವಾತಾವರಣದಲ್ಲಿ ಮಗುನ ಬೆಳೆಸೋದಕ್ಕೆ. ನೀವು ಇಲ್ಲಿ ಏನು ನೋಡ್ತಾ ಇದ್ದೀರಾ, ಆ ಕೋಳಿ ಮರಿಗಳನ್ನ ನನಗೆ ಮುಟ್ಟಕ್ಕೆ ಸಿಕ್ಕಾಪಟ್ಟೆ ಭಯ ಆಗ್ತಾಯಿತ್ತು. ಜೊತೆಗೆ ಆ ಮಕ್ಕಳನ್ನ ನೋಡಿ ನೀವು ಒಂಚೂರು ಭಯ ಪಡ್ತಿರ್ಲಿಲ್ಲ. ತನ್ವಿ ಒಂಚೂರು ಆ ಕಡೆ ಈ ಕಡೆ ಭಯ ಪಡ್ತಿದ್ಲು. ಸೊ ಒಂಥರ ಅವಳಿಗೆ ಇದೆಲ್ಲ ಫಸ್ಟ್ ಎಕ್ಸ್ಪೀರಿಯನ್ಸ್ ಅಲ್ವಾ, ಸೊ ಸಿಕ್ಕಾಪಟ್ಟೆ ಭಯ ಮತ್ತು ಖುಷಿ ಬೀಳ್ತಾ ಇದ್ಲು. ನಾನೇ ತನ್ವಿಕಿನ್ನ ತುಂಬ ಜಾಸ್ತಿ ಹೆದರ್ಕೋತಾ ಇದ್ದೆ. ಹಂಗೆ ನೋಡಿದ್ರೆ ಅಯ್ಯೋ ಏನಾಗ್ಬಿಡುತ್ತಪ್ಪ, ಇಲ್ಲಾದ್ರೆ ಅಮ್ಮ ಏನಾರ ಬಂದು ಕುಕ್ಬಿಡುತ್ತೆ ಅನ್ನೋ ಅನ್ನೋ ಥರ ಸಿಕ್ಕಾಪಟ್ಟೆ ಭಯ ಆಗ್ತಾಯಿತ್ತು. ಅಂಕಲ್ ನಮಗೆ ಇದು ಮದ್ದೂರ್ ಸಂತೆನಲ್ಲಿ ತಂದ್ಕೊಟ್ಟಿರೋದು. ಬೆಂಗಳೂರಲ್ಲಿ ನೋಡಿದ್ರೆ ಇದೆಲ್ಲ ಇಲ್ಲ ಅಂತಂದ್ರೂ ಬಾಂಡ್ಲಿಗೆ ಎಷ್ಟು ಮೂರ್ ಸಾವಿರದ ಎಂಟ್ನೂರು ಇರುತ್ತಾ ಇದು? ಅಂದ್ರೆ ಪ್ರಾಪರ್ ಅದು ಐರನ್, ಕಾಸ್ಟ್ ಐರನ್ ಇಲ್ವೋ ಅಂತ ಕೂಡ ಗೊತ್ತಿರಲ್ಲ. ಇದು ಫುಲ್ ಒರಿಜಿನಲ್. ಸೊ ಸಿಕ್ಕಾಪಟ್ಟೆ ಭಾರ ಇದೆ. ಈ ಹಂಚು ಮತ್ತೆ ಬಾಂಡ್ಲಿ, ಎರಡು ಬಾಂಡ್ಲಿ ತಗೊಂಡಿದೀವಿ. ಮತ್ತೆ ಇದು ದೋಸೆಗೆ ಹಾಕಕ್ಕೆ. ಸೊ ಎಲ್ಲ ಸೇರ್ಸಿ ಒಂದು ಎಷ್ಟು ಕೊಟ್ಟಿರ್ಬೋದು ಚಿರು ನಾವು?
ಸಾವಿರದ ಎಂಟುನೂರ ಐವತ್ತು.
ಹಾ, ಸಾವಿರದ ಎಂಟ್ನೂರ ಐವತ್ತು. ಇಷ್ಟು ಕಡಿಮೆಗೆ ಎಲ್ಲೂ ಸಿಕ್ಕಲ್ಲ. ಒಳ್ಳೆ ಕ್ವಾಲಿಟಿ ಇದೆ ಇದು. ಬೆಂಗಳೂರಲ್ಲಿ ನಾವು ಅದು ಇದು ಒಂದ್ ಸ್ವಲ್ಪ ಪಾಲಿಶ್ಡ್ ಆಗಿ ಮಾಡಿ ಸ್ವಲ್ಪ ನೋಡಕ್ ಚೆನ್ನಾಗಕ್ಕೆ ಅಂತ ಅಂದ್ಬಿಟ್ಟು ನಾವು ಅಷ್ಟು ದುಡ್ಡು ಕೊಡ್ತೀವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಒಳ್ಳೆ ಊಟ, ನಮ್ಗೆ ಒಳ್ಳೆ ಆರೋಗ್ಯ ಕೂಡ ಇರುತ್ತೆ ಇದರಿಂದ. ಸೊ ಅಂಕಲ್ ತೋರಿಸಿ, ಅಂಕಲ್ಗೆ thanks ಹೇಳ್ಬೇಕು. ಈ ಸಲ ಏನಾರ ನಮ್ಗೆ ಅಕ್ಕಿಯಿಂದ ಹಿಡಿದು ಪಾಪುಗೆ ನಮ್ಗೆ ಅಕ್ಕಿ ಕೂಡ ಅಂಕಲ್ ಕೊಟ್ ಕಳಿಸ್ತಾರೆ ಇಲ್ಲಿಂದ, ಯಾಕಂದ್ರೆ ಮಗು ಆರೋಗ್ಯ ಚೆನ್ನಾಗಿರ್ಲಿ ಅಂತ.
ಹ್ಞೂ ಹ್ಞೂ
ಸೊ ಇವ್ರು ಮಾದೇವ್ ಅಂಕಲ್ ಅಂತ, ನಾ ಅತ್ತೆಗೆ ಅಂದ್ರೆ ನಮ್ಗೆ ಈಗ ಮದ್ವೆ ಆದ್ಮೇಲೆ ನಮ್ಗೆ ರಿಲೇಷನ್.
ಹ್ಞೂ
ಸೊ ನಮ್ಗೆ ಫುಲ್ ಎಲ್ಲಾ ಯಾವ್ಯಾವ ತರ ಹೆಲ್ಪ್ ಬೇಕು ಎಲ್ಲ ಮಾಡ್ತಾರೆ. ಇನ್ನು ಅಷ್ಟೇನೆ ಅವ್ರ ಮೊಮ್ಮಗನ್ಗೆ ತಿನ್ಸ್ತಾ ಇರೋದಲ್ಲ, ಅದೇ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಪಾಲಿ without polished rice so ತನ್ನಿಗೂ ಕೊಟ್ಟಿದ್ದಾರೆ.
ಹ್ಞೂ ವಿತೌಟ್ ಪಾಲಿಸ್. ಹಾಂ, polish.
ಸೊ ಅಂಕಲ್ಗೆ ನಮ್ಗೆ ತುಂಬಾ ಖುಷಿ ನಿಜವಾಗ್ಲೂ.
ಹ್ಞೂ
ಎಷ್ಟೋ ದಿನ ಆದ್ಮೇಲೆ ಬನ್ನಿ ಬನ್ನಿ ಅಂತಾರೆ, ಇವತ್ತು ಬಂದಿದೀವಿ.
ಹ್ಞೂ ಹ್ಞೂ.
ಸೊ ಫುಲ್ ಖುಷಿ.
ಸೊ ನಮಗೆ ದೇವಸ್ಥಾನ ಆಲ್ರೆಡಿ ನಾಲ್ಕು ಗಂಟೆಗೆ ಓಪನ್ ಮಾಡ್ತಾರೆ ಅಂತ ಗೊತ್ತಿತ್ತು. ಇಲ್ಲೇ ನಮಗೆ ಮೂರು ಮುಕ್ಕಾಲು ಇಲ್ಲ ಮೂರುವರೆ ಆಗಿತ್ತು ಅನಿಸುತ್ತೆ. ಸೊ ಅದಕ್ಕೆ ಸ್ವಲ್ಪ ಬೇಗ ಹೋಗ್ಬಿಟ್ರೆ ಮನೆಗೆ ವಾಪಸ್ ಬರೋಕ್ಕೆ ಈಸಿ ಆಗುತ್ತೆ ಅಂದ್ಕೊಂಡು ನಾವು ತುಂಬ ಹೊತ್ತು ಇರೋಕ್ಕಾಗಲಿಲ್ಲ ಅವ್ರ ಮನೆಯಲ್ಲಿ.
ಇದೇನಾ ಅದ್ಗೆ ದೇವಸ್ಥಾನ?
ನಾನು ಫಸ್ಟ್ ಟೈಮ್ ಅಪ್ಪ, ನೀವೇ ಬಂದಿರೋದು, ನೀವೇ ಹೇಳ್ಬೇಕು.
ಆ, ಇದೆ ಅನ್ಸುತ್ತೆ ಅದ್ಗೆ ದೇವಸ್ಥಾನ.
ಇದೆ ಅನ್ಸುತ್ತೆ ಅಲ್ಲ, ಇದೆ.
ಅಲ್ಲಿ ನೋಡಿ, ನೀರ್ ಏನ್ ಚೆನ್ನಾಗಿದೆ.
ಓ, ಎಷ್ಟು ಚೆನ್ನಾಗಿ ಸಿಮೆಂಟಲ್ಲಿ ಹಾಕ್ಬಿಟ್ಟವ್ರೆ, ಮುಂಚೆ ಇರಲಿಲ್ಲ ಅಷ್ಟು.
ನಾವು ಬಂದಿರೋ ದೇವಸ್ಥಾನದ ಹೆಸರು ವೈದ್ಯನಾಥೇಶ್ವರ ಸ್ವಾಮಿ ದೇವಸ್ಥಾನ ಅಂತ. ಇದು ಮದ್ದೂರ್ ಹತ್ರ ಇರುವಂತಹ ದೇವಸ್ಥಾನ. ಇಲ್ಲಿ ಫೇಮಸ್ ಇರುವಂಥದ್ದು ಏನು ಅಂದರೆ, ಆರೋಗ್ಯ ಸಮಸ್ಯೆ ಇದ್ದವ್ರಿಗೆ ಇಲ್ಲಿ ಬಂದರೆ ಖಂಡಿತ ವಾಸಿ ಆಗುತ್ತೆ ಅಂತ. ಬೆಳಗಿನ ಟೈಮಲ್ಲಿ ಬಂದರೆ ಹುತ್ತದ ಮಣ್ಣು ಕೊಡ್ತಾರೆ. ಆ ಹುತ್ತದ ಮಣ್ಣು ಸ್ಪೆಷಲಿ ಸ್ಕಿನ್ ಯಾರಿಗಾರು ಅಲರ್ಜಿ ಇದ್ದರೆ ಹಚ್ಚಿದ್ರೆ ಆ ಮಣ್ಣು ವಾಸಿ ಆಗುತ್ತೆ ಅಂತ ಅನ್ ಅಂತ ಹೇಳ್ತಾರೆ. ಹಾಗೆ ದೇವಸ್ಥಾನದ ಆಚೆ ಸ್ವಲ್ಪ ಹಚ್ಚುಗಳನ್ನ ಮಾರ್ತಾ ಇರ್ತಾರೆ. ಅಂದರೆ ಮಕ್ಕಳಾಗಿಲ್ದೇ ಇರೋರಿಗೆ, ಮಗ್ ಮದುವೆ ಆಗಿಲ್ದಿರೋರಿಗೆ, ಸುಮಾರು ಏನಾದರೂ ಸಮಸ್ಯೆ ಇದ್ದವ್ರಿಗೆ ಆ ಹಚ್ಚನ್ನ ತಗೊಂಡು ದೇವಸ್ಥಾನದ ಒಳಗೆ ಕೊಟ್ಟು ಪೂಜೆ ಮಾಡಿಸಿದ್ರೆ ಸರಿ ಹೋಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಸೊ ಚಿರುಗೆ ತುಂಬ ಸಲ ಪೀಸ್ ಬೇಕು, ನೆಮ್ಮದಿ ಬೇಕು ಅಂತ ಅಂದ್ಕೊಂಡಾಗ ಇಲ್ಲಿ ಬಂದು ತುಂಬ ಸಲ ಬಂದು ಹೋಗಿದ್ದಾರೆ. ಅದನ್ನು ಅವ್ರು ಕೂಡ ನಂಬ್ತಾರೆ.
ಅಣ್ಣ ಬಿಡೋದು ಮರಿ, ಅದಕ್ಕೆ ಅಲ್ಲೇ ಬಂದಿರಲ್ಲ ಇನ್ನು.
ಹಾಗಾಗಿ ನಾವು ಎಲ್ಲ ಫ್ಯಾಮಿಲಿ ಒಟ್ಟಿಗೆ ಬಂದು ಹೋಗಬೇಕು ಅಂತ ಡಿಸೈಡ್ ಮಾಡಿರುವಂತಹ ದೇವಸ್ಥಾನ. ಇಲ್ಲಿ ಏನು ಕೆರೆ ನೋಡ್ತಾ ಇದ್ದೀರಾ, ಅದು ಬಂದು ಸಾರಿ ಕೆರೆ ಅಲ್ಲ, ನದಿ ಬಂದು ಶಿಂಷಾ ನದಿ ಅಂತ. ಸೊ ಮಳೆ ಬಂದರೆ ತುಂಬ ಮೆಟ್ಲು ತುಂಬ ತುಂಬಿಡುತ್ತಂತೆ. ಸೊ ನಾವು ಹೋದಾಗ ಅಷ್ಟಿರಲಿಲ್ಲ. ಸೊ ಟೆಂಪಲ್ ವಿಸಿಟ್ ಎಲ್ಲ ಆಯಿತು. ಕೊನೆಗೆ ಹೋಗ್ತಾ ಹೋಗ್ತಾ ಇನ್ನು ಚನ್ನಪಟ್ಟಣ, ಚನ್ನಪಟ್ಟಣ ಅಂದರೆ ಬೊಂಬೆಗಳಿಗೆ ಫೇಮಸ್ ಅಲ್ವಾ, ಹಾಗೆ ಒಂದು ಮೇನ್ ರೋಡಲ್ಲಿ ಈ ಶಾಪ್ ಸಿಕ್ತು. ಸರಿ ನೋಡೋಣ, ತನ್ವಿಗೆ ಏನಾದರೂ ತೊಗೊಳ್ಳೋಣ ಅಂತ ನೋಡಿದ್ರೆ ನಂಬಿದ್ರೆ ನಂಬಿ ಬಿಟ್ಟರೆ ಬಿಡಿ, ತುಂಬ ಎಕ್ಸ್ಪೆನ್ಸಿವ್ ಆಗಿತ್ತು. ಏನು ತೊಗೊಂಡ್ರು ಅಲ್ಲಿ ಎಲ್ಲ ಅಂದರೆ ಈಗ ನಮಗೆ ಗೊತ್ತಿರುತ್ತೆ ಆ ಮೆಟೀರಿಯಲ್ಗೆ ಎಷ್ಟು ಕೊಡ್ಬೋದು, ಇಲ್ಲ ಆ ವಸ್ತುಗೆ ಎಷ್ಟು ಕೊಡ್ಬೋದು ಅಂತ. ಸಿಕ್ಕಾಪಟ್ಟೆ ಜಾಸ್ತಿ ಇತ್ತು. ಕೊನೆಗೂ ನಾನು ಒಂದು ಚೇರ್ ಮತ್ತು ಟ್ರೇ ತೊಗೊಳ್ಳೋಣ ಅಂತ ತುಂಬ ನೋಡಿದೆ. ಅಲ್ಲಿ ಬಾರ್ಗೇನಿಂಗ್ ಇಲ್ಲ. ನನಗೆ ಮೊದಲೇ ಬಾರ್ಗೇನಿಂಗ್ ಮಾಡೋಕ್ಕೆ ಬರಲ್ಲ, ನಮ್ಮ ಅತ್ತೆಗಂತೂ ಇದ್ದಿದ್ದು ಬರೋಲ್ಲ. ಚಿರುಗೆ ಆ್ಯಕ್ಚುಲಿ ಆ ಉಯ್ಯಾಲೆ ಏನು ನೋಡ್ತಿದ್ದೀರಲ್ಲ ಅದು ತುಂಬ ಇಷ್ಟ ಆಗಿತ್ತು. ಸುಬ್ಬುನು ತೊಗೊಳ್ಳೋಣ ಅಂದ. ಚೆಕ್ ಮಾಡಿದ್ರೆ ಆಲ್ಮೋಸ್ಟ್ ಒಂದು ತೌಸಂಡ್ ಸಿಕ್ಸ್ ಹಂಡ್ರೆಡೋ ಇಲ್ಲ ಆ್ಯಕ್ಚುಲಿ ಅದ್ರ ಪಕ್ಕದಲ್ಲಿರೋದು ಒಂದು ಟೂ ತೌಸಂಡ್ ಚೇಂಜ್ ಇರೋದು. ಅಯ್ಯೋ ಬೆಂಗಳೂರಲ್ಲೇ ಸಿಕ್ಕುತ್ತೆ ಬೇಡ ಅಂದ್ಕೊಂಡು ವಾಪಸ್ ಬಂದ್ವಿ. ಮತ್ತು ಮತ್ತೆ ಚೇರ್ ಕೂಡ ಕೇಳಿದ್ವಿ, ತುಂಬ ಅಂದರೆ ತುಂಬ ಜಾಸ್ತಿ ಇತ್ತು. ಬಿಟ್ಟು ಬರೋಕ್ಕೆ ಮನ್ಸು ಬರಲಿಲ್ಲ, ಬಟ್ ಸ್ಟಿಲ್ ಅಂದರೂ ತೊಗೊಳ್ಳಿಲ್ಲ. ಕೊನೆಗೆ ಬರೀ ಕೈಯಲ್ಲಿ ಹಾಗೆ ಬಂದ್ವಿ.
ಹಂಡ್ರೆಡ್ ಅದು, ಇದು ಫೋರ್ ಹಂಡ್ರೆಡ್ ಚೇಂಜ್.
ನಿನಗಲ್ಲ, ಮಗುಗೆ.
ಎಷ್ಟಂದ್ರೆ ತೌಸಂಡ್
ಫೈವ್ ಹಂಡ್ರೆಡ್.
ನನಗೇನ ಗಿಫ್ಟ್ ಕೊಡಬೇಕು ಅಂದರೆ ನೋಡಿ, ನನಗೆ ಈ ಥರ ಚೇರ್ಸ್ ಇಷ್ಟ, ಆ ಥರ ಚೇರ್ಸ್ ಇಷ್ಟ. ಮತ್ತು ನೋಡೋ ರಾಕಿಂಗ್ ಚೇರ್ ಈ ಥರ
ಚೆನ್ನಾಗಿದೆ.
ಹಿಡ್ಕೊಂಡು ಹಾಲಲ್ಲಿ ಕುತ್ಕೊಂಡು ಕಾಫಿ ಕುಡ್ಕೊಂಡು ಟಿ ವಿ ನೋಡ್ಕೊಂಡು.
ಮಾಡಿಸ್ಬೇಕು, ಮಾಡ್ಸೋಣ ಸುಮ್ಮನೆ. ನಾವು ಮನೆ ಕಟ್ಟಿದಾಗ ನಿಮಗೆ ಗಿಫ್ಟ್ ಕೊಡ್ತೀನಿ.
ಸೊ ಅಲ್ಲೇನು ತಗೊಳ್ದೆ ಹಾಗೆ ಬಂದು ಮತ್ತೆ ಇಲ್ಲಿ ಊಟ ಮಾಡೋಣ ಅಂತ ಹಾಗೆ ಆನ್ the way ನೋಡಿದ್ವಿ. ನೋಡಿ ಯಾವ ಹೋಟೆಲ್ ಸಿಕ್ಕಿದೆ ಅಂತ ಯಾರಾದರೂ ಹೋಟೆಲ್ಗೆ ಹೋಗಿದ್ರೆ ಕಮೆಂಟ್ ಮಾಡಿ.
Dry fruits chocolate chocolate
B Kantara.
ಚೆನ್ನಾಗಿದೆ ಜಾಗ.
ಹೆಸರು ನೋಡಿದ ತಕ್ಷಣ ಇಲ್ಲ ಇದೇ ಹೋಟ್ಲಿಗೆ ಹೋಗೋಣ, ಹೊಸ ಹೋಟ್ಲಲ್ವಾ, ಹೆಂಗಿರುತ್ತೋ ಏನೋ ಅಂದ್ಕೊಂಡು ಹೋದ್ವಿ. ಸೊ ಒಳಗಡೆ ಹೋಗಿದ ತಕ್ಷಣ ನೀವು ನೋಡ್ತಾ ಇರ್ಬೋದು, ಆ ಮೂವಿ ರಿಲೇಟೆಡ್ ಹಾಗೇನೆ ಕೆಲವೊಂದಷ್ಟು ಪೇಂಟಿಂಗ್ಸು ಎಲ್ಲ ಅಲ್ಲಿ ಹ್ಯಾಂಗ್ ಮಾಡಿದರು. ಚೆನ್ನಾಗಿತ್ತು ನೋಡಬೇಕಾದ್ರೆ, ಪ್ರತಿಯೊಂದು ಡೀಟೇಲಿಂಗ್ ಕೂಡ ತುಂಬ ಚೆನ್ನಾಗಿತ್ತು. ಮತ್ತು ಬ್ಯಾಂಬೂನಲ್ಲಿ ಎಂಟೈರ್ ಸೆಟಪ್ ಬಂದು ಬ್ಯಾಂಬೂನಲ್ಲಿತ್ತು, ಅಂದರೆ ಬಿದಿರು ಇದರಲ್ಲಿ ಮಾಡಿದರು, ತುಂಬ ಚೆನ್ನಾಗಿತ್ತು. ಬಟ್ ಡ್ರಾಬ್ಯಾಕ್ ಏನು ಅಂದರೆ ಫ್ಯಾನ್ ಇರಲ್ಲ ಅಷ್ಟೇ. ಸಿಕ್ಕಾಪಟ್ಟೆ ಸ್ವಲ್ಪ ಸೊಳ್ಳೆಗಳ ಕಾಟ ಬೇರೆ ಇತ್ತು. ತನ್ವಿಗೆ ಮೊದಲೇ ಸೊಳ್ಳೆ ಅಲರ್ಜಿ ಇದೆ, ಅವಳು ಕಚ್ಚಿದ್ರೆ ಸಾಕು ಯಾವ ಕಚ್ಚಿರುತ್ತೋ ಜಾಗ ಎಲ್ಲ ಕಪ್ಪಾಗಿಬಿಡುತ್ತೆ ಚಿಕ್ಕ ವಯಸ್ಸಿಂದನೂ. ಸೊ ಕೊನೆಗೂ ಆಮೇಲೆ ಫುಡ್ಡೆಲ್ಲ ಆರ್ಡರ್ ಮಾಡಿದ್ವಿ. ಸ್ಟಾರ್ಟರ್ ತುಂಬ ಚೆನ್ನಾಗಿತ್ತು, ಬಟ್ ಮೇನ್ ಕೋರ್ಸ್ ನಿಜವಾಗ್ಲೂ ಚೆನ್ನಾಗಿರಲಿಲ್ಲ. It's really really disappointing ಅಂತ ಹೇಳ್ಬೋದು. ಬಟ್ ಸ್ಟಾರ್ಟರ್ ಸ್ಟಾರ್ಟರ್ಸ್ ಮಾತ್ರ ಅಲ್ಟಿಮೇಟ್ ಆಗಿತ್ತು. ನಾವು ಓಕೆ ಫೈನ್ ಇದೊಂಥರ ಚೆನ್ನಾಗಿದೆ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡ್ತಾ ಮಾಡ್ತಾ ಮಧ್ಯದಲ್ಲಿ ಏನಾಯಿತು, ಇಮಿಡಿಯೇಟಾಗಿ ಒಂಥರ ಸರ್ಪ್ರೈಸಿಂಗ್ ಕರೆಂಟ್ ಹೊಟ್ಟೋಯ್ತು. ಒಂಥರ ಕ್ಯಾಂಡಲ್ ಲೈಟ್ ಫ್ಯಾಮಿಲಿ ಡಿನ್ನರ್ ಆಗೋಯ್ತು ನಮಗೆ. ನಾವೇ ಮೊಬೈಲ್ ಟಾರ್ಚ್ ಆನ್ ಮಾಡಿ ಊಟ ಮಾಡೋ ಥರ ಇತ್ತು.
ಆಂಧ್ರ ತಮಿಳ್ನಾಡಿಗೆ ಹೋಗ್ಬಿಟ್ರೆ.
ಹೆಂಗಿತ್ತು ನಂದು ಊಟ?
ನಿಜ ಹೇಳ ಸುಳ್ಳು ಹೇಳ?
ನಿಜ ಹೇಳಿ, ನಂದಲ್ಲ ಹೋಟ್ಲು.
ಸ್ಟಾರ್ಟರ್ಸ್ ಸಖತ್ತಾಗಿತ್ತು, ಮೇನ್ ಕೋರ್ಸ್ ಎಲ್ಲ ಆವ್ರೇಜ್.
ಪನ್ನೀರ್ ಹಾಕು.
ಹೆಂಗಿತ್ತಪ್ಪ ಊಟ?
It's finger licking bad.
Kannada ಮಾತಾಡಪ್ಪ, ನಮ್ಮ ಚಾನಲ್ ಕನ್ನಡ.
ಹಾಂ,
ಸೊ ಮನೆಗೆ ಬರೋಷ್ಟರಲ್ಲಿ ಒಂಬತ್ತುವರೆ ಆಗಿತ್ತು. ಈ ಡೇನ ಹಾಗೆ ಎಂಡ್ ಮಾಡೋದು ಬೇಡ, ಒಂದೇನಾದರೂ ಸ್ವೀಟ್ ತಿನ್ನೋಣ ಅಂತ ಅಂದ್ಕೊಂಡು ಮಳೆ ಬೇರೆ ಬರ್ತಾಯಿತ್ತಲ್ಲ, ಹಾಗೆ ಏನು ಮಾಡಿದ್ವಿ, ಮನೆಗೆಲ್ಲ ಬಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ಪೋಲಾರ್ ಬೀರಿಗೆ ಬಂದ್ವಿ ಎಲ್ರೂ ಐಸ್ ಕ್ರೀಮ್ ತಿನ್ನೋಣ ಅಂತ.
ಏನು ಬೇಕು ನಂದು?
ನಿನ್ನೆ ಆರ್ಡರ್ ಮಾಡಿದ್ರಲ್ಲ ಅದು ಸಬ್ಬಕ್ಕಿ ಪಾಯಸ. ಅಯ್ಯೋ ಪಾಯಸ ಅಲ್ಲ, ಐಸ್ ಕ್ರೀಮ್.
ನಿಮ್ಗಮ್ಮ ಸಬ್ಬಕ್ಕಿ ಪಾಯಸನ?
ನನ್ಗೇನು ಬೇಡ.
ಅಲ್ಲ ಅಲ್ಲ, ಐಸ್ ಕ್ರೀಮ್, ಐಸ್ ಕ್ರೀಮ್.
ಬೋಬಾ.
ಹಾ, ಬೋಬಾ.
ಬೇಡ.
ತಗೊಳ್ಳಿ ಅತ್ತಿಗೆ, ಹ್ಯಾಪಿ ಸಂಡೇ. ನಮ್ಮ ಮನೇಲಿ ನಾವು ಯಾವಾಗಲೂ ಸಂಡೇ ಹಿಂಗೆ ಸೆಲೆಬ್ರೇಟ್ ಮಾಡೋದಲ್ವ?
Thank you thank you Subbu.
Welcome ಅತ್ತಿಗೆ, ತಗೋ.
Tanvi ಇಲ್ಲಿ ನೋಡಿ ಇಲ್ಲಿ. ಅಯ್ಯೋ ಏನೆಲ್ಲ ತಂದಿದ್ದಾನೆ ಚಿಕ್ಕು.
ರೂಪಾಯಿ ಸ್ಪೂನ್.
ತಗೋ, ಫಸ್ಟ್ ಸ್ಪೂನ್ ತಗೋ, ಆಮೇಲೆ ಐಸ್ ಕ್ರೀಮ್ ಬರುತ್ತೆ, ಓಕೆನಾ?
ಐಸ್ ಕ್ರೀಮ್ ಏನಕ್ಕೆ ನಿನಗೆ? ಐಸ್ ಕ್ರೀಮ್ ಎಲ್ಲ ಕೊಡಬೇಡಿ.
ಏನು ಕೊಡಲ್ಲ ಅವಳಿಗೆ.
ಹ್ಞೂ ಕಾಫಿ ಬೋಬಾ ಸಂಡೇ.
ಅದೇನು?
ಇದಾ?
ಇದು ಹಾಂ ಹಾಂ ಸಬ್ಬಕ್ಕಿನೇ ಅದು.
ಇದು ಬ್ಲ್ಯಾಕ್ ಸಬ್ಬಕ್ಕಿ.
ಅದನ್ನೇ ಬೋಬಾ ಅನ್ನೋದು ಇವ್ರು ಕೊರಿಯನ್ಸು.
ಹ್ಮ್ ಇದು
ಅದು ಚಾಕೋ ಬ್ರೌನಿ. ಮತ್ತು
ಇದು ಸುಬ್ಬುದಿರ್ಬೇಕು.
ಹಾಂ ಅದೇನೋ ಆರ್ಡ್ರ್ ಮಾಡಿದ್ನಪ್ಪ, ಬಾನ್ ಫೀ ಬಾನ್ ಬಾನಫೀನ ಬ್ಯಾನಫೀನ ಗೊತ್ತಿಲ್ಲ ಗೊತ್ತಿಲ್ಲ
ಹ್ಮ್ ಏನ್ ಸುಬ್ಬು ಇದು? ಏನ್ ಸುಬ್ಬು?
ಬುನಾಫೆ, ನನ್ಗೆ ಗೊತ್ತಿರಂಗತ್ಗೆ
ಎಲ್ಲ ಮಿಸ್ಪ್ರೊನೌನ್ಸಿಯೇಷನ್.
ಬುನಾಫೆ.
ಬುನಾಫೆ.
ತನ್ವಿ, ನಿನಗೆ ಚಳಿನೂ ಇಲ್ಲ ಏನೂ ಇಲ್ಲ, ನೀನ್ ನಮ್ಮನ್ನ ನೋಡ್ಬೇಕಷ್ಟೆ.
ಸರಿ, ಅದಕ್ಕೆ ಬೇಗ ಹೇಳಿ, ತಿನ್ಬೇಕಲ್ಲ.
ಹ್ಞೂ
ಓಕೆ, ಸೊ ಇವತ್ತು ದೇವಸ್ಥಾನಕ್ಕೆ ಹೋಗಿ ಎಲ್ಲ ಆಗಿ ಕೊನೆಗೆ ಮನೆಗೆ ಬಂದು, ನಿನ್ನೆ ನಾನು ನಾನು ಚಿರು ಆಚೆ ಬಂದಿದ್ವಿ ಇಲ್ಲಿ ಪೋಲಾರ್ ಬೇರ್ಗೆ ಐಸ್ ಕ್ರೀಮ್ ತಿಂದಾಗ.
ಹ್ಞೂ
ಸೊ ಸುಬ್ಬುನು ತಿನ್ಬೇಕು ಅಂತ ಅಂದ, ಅದಕ್ಕೆ ಇವತ್ತು ಎಲ್ಲರೂ ಬಂದಿದ್ದೀವಿ.
ಹ್ಞೂ
ಸಖತ್ ಟೇಸ್ಟಿ ಆಗಿದೆ. ನಾನು ಯೂಶಲಿ ಐಸ್ ಕ್ರೀಮ್ ಎಲ್ಲ ತಿನ್ನಲ್ಲ, ಬಟ್ ಇವತ್ತು ನೆನ್ನೆ ತಿಂದಿದ್ದಕ್ಕೋಸ್ಕರ ಇವತ್ತು ಬಂದಿದ್ದೀವಿ ಇಲ್ಲಿ. ಆಲ್ಮೋಸ್ಟ್ ಟೈಮ್ ಎಷ್ಟು? ಹನ್ನೊಂದು ಐವತ್ತಾ?
ಹ್ಞೂ ಎಸ್.
ಮಗು ತಲೆ.
ಸೊ ನಿಮಗೆ ಯಾರಾದ್ರೂ ಹತ್ರ ಪೋಲಾರ್ ಬೇರ್ ಇದ್ರೆ ಈ ಫ್ಲೇವರ್ ಟ್ರೇ. ಏನ್ ಚಿರು ಇದು ಇನ್ನೊಂದ್ಸಲ ಹೇಳಿ?
ಇದು coffee Sunday.
Coffee sundae. So
Coffee Sunday, ಇವತ್ತು ಸಂಡೇ ಅಲ್ವಾ ಅತ್ತಿಗೆ, ಅದಕ್ಕೆ.
ಹ್ಞೂ
ಬಾಯಿಗೆ ಸಬ್ಬಕ್ಕಿ ಆ ದಪ್ಪಕ್ಕೆ ಸಿಗ್ತಾರೆ, ಏನ್ ಮಜಾ ಇರುತ್ತೆ ಗೊತ್ತಾ, ಸಖತ್ತಾಗಿರುತ್ತೆ. ಸೊ ಟ್ರೈ ಮಾಡಿ.
ಸಬ್ಬಕ್ಕಿ ಎಲ್ಲ ಬೋಬಾ.
ಬೋಬಾನಾ? ಏ ಸಬ್ಬಕ್ಕಿ ಅದ್ರಲ್ರಿ.
ಹ್ಞೂ ಅದು ಸ್ವಲ್ಪ ನಿನಗೆ ಅರ್ಥ ಆಗೋ ಥರ ಹೇಳಿದ್ದೀನಿ ನಾನು.
ಓಕೆ, ಸೊ ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ.
ಹ್ಞೂ
ತನ್ವಿ ಅಂತ ನೋಡಿ ಹೆಂಗ ಹೆಂಗ್ ತೋರಿಸಿ ತನ್ವಿನ. ಏನಮ್ಮ?
ಹ್ಞೂ
ನನ್ನ ಮುನ್ನ ನನ್ನ ಮುನ್ನ.
ಏನಿ?
ಸೊ ಹೋಪ್ ನೀವು ಎಲ್ರಿಗೂ ಇವತ್ತು ನಾವು ಟೆಂಪಲ್ಗೆ ಹೋಗಿರೋದು ಓವರ್ ಆಲ್ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ಸದ್ಯಕ್ಕೆ ನಾವು ಐಸ್ ಕ್ರೀಮ್ ತಿನ್ನೋಣ ಎಂಜಾಯ್ ಮಾಡ್ತೀವಿ. ಓಕೆ, ಸೊ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗ್ತೀನಿ.
ಹ್ಞೂ.
ಸೊ ಅಲ್ಲಿ ಅಲ್ಲಿವರೆಗೂ ಎಲ್ಲರೂ ಆರಾಮಾಗಿರಿ. ಬಾಯ್.